Yellapur ಸಿದ್ದಿ ಸಮುದಾಯದ ಹೋಮ್ ಸ್ಟೇಯಲ್ಲಿ ಹಣಕಾಸಿನ ವಿಷಯದಲ್ಲಿ ಅವ್ಯವಹಾರ ಆಗಿದೆ ಎಂದು ಸಂಶಯ ವ್ಯಕ್ತಪಡಿಸಿದ್ದರಿಂದ ಹೋಮ್ ಸ್ಟೇಯಲ್ಲಿನ ಸುಮಾರು 15 ಮಹಿಳೆಯರು ಸೇರಿ Yellapur ಬಸ್ ಸ್ಟ್ಯಾಂಡ್ನಲ್ಲಿ ಸಾರ್ವಜನಿಕರ ಮುಂದೆಯೇ ಮಹಿಳೆಗೆ ಹಲ್ಲೆ ಮಾಡಿ ಬಟ್ಟೆ ಹರಿದು ಮಾನಭಂಗ ಮಾಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. Yellapur ತಾಲೂಕಿನ ಇಡಗುಂಜಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಲಿಂಗಬೈಲ್ದ ಸಿದ್ದಿ ಟ್ರೈಬಲ್ ಹೋಮ್ ಸ್ಟೇ ಮಾಜಿ ಅಧ್ಯಕ್ಷೆ ರಾಜೇಶ್ವರಿ ಕೃಷ್ಣ ಸಿದ್ದಿ ಎಂಬ ಮಹಿಳೆಗೆ ಹಲ್ಲೆಗೊಳಗಾದವಳು. ಸದ್ಯ ಆಕೆ ಕಾರವಾರದ ಜಿಲ್ಲಾ ಆಸ್ಪತ್ರೆಗೆ ಕಳೆದ 3 ದಿನಗಳಿಂದ ದಾಖಲಾಗಿದ್ದು ತೀವ್ರ ಗಾಯಗೊಂಡಿದ್ದಾರೆ. ಹಲ್ಲೆ ಫೆಬ್ರವರಿ 5ರಂದು Yellapur ಬಸ್ ಸ್ಟ್ಯಾಂಡ್ನಲ್ಲಿ ಆಗಿದ್ದು, ಹಲ್ಲೆಯ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ.
ಮಾತಾಡ್ಲಿಲ್ಲ.
ಬರ್ಲಿಕ್ ಬರ್ದವ್ರು ನೀವು ಸಾಲ ಕಟ್ತೀರಿ ನಂಗೆ.
ನಾನು ಯಾರ ಬಗ್ಗೆ ತಪ್ಪು ಮಾತಾಡ್ಲಿಲ್ಲ.
ಮತ್ತೆ
ಸಮುದಾಯಕ್ಕೋಸ್ಕರ ಹೋರಾಡಿದ್ದೇನೆ.
ಯಾರಲ್ಲ ಸಮುದಾಯ ಯಾರು ತಪ್ಪು ಮಾಡಿದ್ರು?
ಸಮುದಾಯಕ್ಕೋಸ್ಕರ ನೀವು ಒಬ್ಬರಲ್ಲ, ಎಲ್ಲರೂ ನಮ್ಮ ಸಿದ್ದಿ ಸಮುದಾಯನೇ, ಎಲ್ಲರಿಗೋಸ್ಕರ ಮಾಡಿದ್ದೇನೆ.
ಹಾ, ಹೌದಾಯ್ತು. ಅದೇ ಎಲ್ಲರಿಗೋಸ್ಕರ ಆಗಿಲ್ಲ ದಿನ ನೀವು ಯಾರು ಹೇಳಿದ್ದು ನಂಗೆ?
ನಾನು ಒಬ್ಬರದ ಹೆಸರು ಯಾರ್ದು ತಗೊಳ್ಳಿಲ್ಲ, ಯಾರ್ದು ಒಬ್ಬರ ಹೆಸರು ತಗೊಳ್ಳಿಲ್ಲ ನಾನು.
ಮತ್ತೆ ನನ್ನ ಹೆಸರು ಯಾಕೆ ಬಂತು? ನಮ್ಮಪ್ಪ ಮೆಂಟಲಿಸ್ಟ್ ನಂಗೆ ಬರ್ಲಿಕ್ಕೆ ಬರುದಿಲ್ಲ.
ಅಲ್ಲ, ನಾ ಆ ತರ ಎಲ್ಲರೂ ಬರ್ತಿದ್ದುಂಟಾ?
ತೋರಿಸ್ತೀನಿ ಬರ್ರಿ.
ಎಲ್ಲರೂ ಉಂಟಾ ಮೆಂಟಲ್ ಅಂತೇಳಿ?
ಮತ್ತೆ ಮತ್ತೆ ಯಾಕೆ ಬರ್ಲಿಕ್ಕೆ?
ನಾನು ಮೆಂಟಲ್.
ಹಲ್ಲೆಗೊಳಗಾದ ಮಹಿಳೆ ರಾಜೇಶ್ವರಿ ಸಿದ್ದಿ ಆಗ ದೂರನ್ನ ನೀಡಿದ್ರೂ ಪೊಲೀಸರು ಅದನ್ನ ದಾಖಲಿಸಲಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಇದರಿಂದ ಫೆಬ್ರವರಿ 20ರಂದು ಮಹಿಳೆ ಹಾಗೂ ಆಕೆಯ ಕುಟುಂಬದವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯನ್ನ ಭೇಟಿ ಮಾಡಿ ಸಾಕ್ಷಿ ಮುಂದಿಟ್ಟಾಗ ನಗರದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದ್ದು, ಒಟ್ಟು 16 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹಲ್ಲೆಗೊಳಗಾದ ರಾಜೇಶ್ವರಿ ಸಿದ್ದಿ ನಿಸರ್ಗ ಸ್ಪರ್ಶ ಹೋಮ್ ಸ್ಟೇಯ ಅಧ್ಯಕ್ಷೆಯಾಗಿದ್ದು, ಹೋಮ್ ಸ್ಟೇ ವ್ಯವಸ್ಥಾಪಕ ಹಾಗೂ ಸಿಬ್ಬಂದಿಗಳ ಕುಮ್ಮಕ್ಕಿನಿಂದ ಹೋಮ್ ಸ್ಟೇಯಲ್ಲಿ ಇರುವ ಮಹಿಳೆಯರು ಆಕೆಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಲ್ಲದೆ ಆಕೆಯ ಬಟ್ಟೆ ಹರಿದು ಸಾರ್ವಜನಿಕರ ವಿರುದ್ಧ ಮಾನಭಂಗ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾದ ರಾಜೇಶ್ವರಿ ಸಿದ್ದಿ ಆರೋಪಿಸಿದ್ದಾರೆ. ಈ ಘಟನೆ ನಡೆಯುವ ಸಂದರ್ಭದಲ್ಲಿ ಅನೇಕ ಜನರು ಇದ್ದರೂ ಅವರು ರಕ್ಷಣೆಗೆ ಮುಂದಾಗದೆ ಮೊಬೈಲ್ನಲ್ಲಿ ಘಟನೆಗಳನ್ನ ವಿಡಿಯೋದಲ್ಲಿ ಸೆರೆ ಮಾಡುವಲ್ಲಿ ಮಗ್ನರಾಗಿದ್ದರು ಎನ್ನಲಾಗಿದೆ.
ಅವರು ಏಕಾಏಕಿ ಒಂದು 15-20 ದಿನದಲ್ಲೇ ದಮಾಮಿ ಸಮುದಾಯ ಅಂತೇಳಿ ಮಾಡಿದ್ದಾರೆ. ಅದಕ್ಕಾಗಿ ಅವ್ರ ಹೆಸರು ಹೇಳೋದು ನಾನು. ಯಾಕಂದ್ರೆ ಈ ಮಹಿಳೆಯರಿಂದಾನೇ ಪೂರ್ತಿ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರದ್ದೆಲ್ಲ ಇದಕ್ಕೆ ಕೈವಾಡ ಇದೆ. ಅಂದ್ರೆ ನನಗೆ ಮೊದಲು ಹೇಳ್ತಿದ್ರು ಅವರು, ನೀನು ಸಿದ್ದಿ ಹೆಣ್ಮಗಳು ಸಮಾಜ ಸೇವಕಿ ಅಂತೇಳಿ ಎಲ್ಲರಿಗೂ ಗೊತ್ತಿಲ್ಲ ಆಗಿತ್ತಲ್ಲ. ನಾನು ಕಡೆಗೆ ಗೊತ್ತಾಯ್ತು ಸಮಾಜ ಸೇವಕಿ 18-20 ವರ್ಷದಿಂದ ಮಾಡ್ಕೊಂಡು.
ಈಗ ಎಲ್ಲಿ ಕಂಪ್ಲೇಂಟ್ ಫೈಲ್ ಮಾಡಿದ್ರಿ
ನಾನು ಇಲ್ಲಿ ಒಂದು ಮಹಿಳಾ ಆಯೋಗದಲ್ಲಿ ಒಂದು SP ಅವ್ರಿಗೆ ಕೊಟ್ಟಿದ್ದೆ. ಅಂದರೆ ನಾನು ಸೀರಿಯಸ್ ಆದ ಕೂಡಲೇ ನನಗೂ ಗೊತ್ತಿಲ್ಲ, ಮಂಗಳೂರು ಕರ್ಕೊಂಡು ಹೋಗಿದ್ದು. ಮನೆಯಲ್ಲಿ ಸೀರಿಯಸ್ ಎದೆ ನೋವು ಅಂದರೆ ಸಡನ್ಲಿ ಎದೆ ನೋವು ಮತ್ತು ತಲೆದು ಏನಾಯ್ತು ಹೇಳಿ ಗೊತ್ತಾಗಲಿಲ್ಲ. ಇವರು ಆಂಬುಲೆನ್ಸಿಗೆಲ್ಲ ಫೋನ್ ಮಾಡಿ Yellapur ಕರ್ಕೊಂಡು ಈ ಮಹಿಳೆಯರಿಗೆ ಎನ್ಕ್ವೈರಿ ಮಾಡಿದರೆ ಯಾರು ಮಾಡಿಸಿದ್ದು ಅನ್ನೋದ್ರ ಬಗ್ಗೆ ಅವರು ನೇರವಾಗಿ ಹೇಳ್ತಾರೆ. ಮತ್ತು ನನ್ನ ಮೇಲೆ ಇಷ್ಟೆಲ್ಲ ಮಾಡಿ ಮೊದಲಿಂದನೂ ನನ್ನ ಮೇಲೆ ಸಿಟ್ಟಿಂದ ಮಾತಾಡ್ತಿದ್ದಂಥ ಈ ಮಂಜಣ್ಣ ಸರು ಮತ್ತು ಪ್ರೇಮಾ ಜೇಸಿ, ನಾಗರಾಜ್ ಕಲ್ಮನೆ ಮತ್ತು ನಮ್ಮ ಇವರು ಕರೀಮಸಾದಿ ಇವರೆಲ್ಲ ಇದ್ದಾರಲ್ಲ, ಅವ್ರ ಮೇಲೆ ತನಿಖೆ ಆಗಲೇಬೇಕು. ಯಾಕಂದರೆ ಕ್ರಮ ಕೈಗೊಳ್ಳಬೇಕು. ಸಿದ್ದಿ ಸಮುದಾಯ ಅನ್ನೋದ್ರ ಬಗ್ಗೆ ತುಂಬ ನನ್ನ ಮೇಲೆ ಇದು ಮಾಡಿದ್ದಾರೆ ಅವರು.
ನಮ್ಮ ಮನೆಯವರಿಗೆ 10-15 ಹೆಣ್ಣು ಮಕ್ಕಳು ಸೇರಿ ಹೊಡೆಪೆಟ್ಟನ್ನು ಮಾಡಿದ್ದಾರೆ. ಮತ್ತು ಅವರು ಹಿಂದಿಂದ ಯಾರ್ಯಾರು ಇದ್ದಾರೋ ಅಷ್ಟು ಮಂದಿಗೆ ಕಠಿಣ ಶಿಕ್ಷೆಯನ್ನು ಆಗಲೇಬೇಕು ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದು ಹೋಮ್ ಪೇ ಅಂತ ಒಂದು ಕಟ್ತಾ ಇದ್ದಿದ್ರು ಅವರು. ಅದರ ಸಲುವಾಗಿ ಯಾರೋ ಹೇಳ್ಕೊಟ್ಟಕ್ಕಾದ್ರು 10-15 ಮಂದಿ ಸೇರಿ ಹೆಣ್ಣುಮಕ್ಕಳು ಹೊಡೆಪೆಟ್ಟ ಮಾಡಿದ್ದಾರೆ. ಬಟ್ಟೆ ಬಿಚ್ಚಿ ಅವಾಚ್ಯ ಶಬ್ದದಿಂದ ಎಲ್ಲ ಬೈದು ಎಲ್ಲ ಮಾಡಿದ್ದಾರೆ ಅವರು. ಅವ್ರಿಗೆ ಮಾತ್ರ ಯಾವುದೇ ಪರಿಸ್ಥಿತಿಯಲ್ಲಿ ಕಠಿಣ ಶಿಕ್ಷೆಯನ್ನು ಆಗಲೇಬೇಕು ಹೇಳಿ ನಾನು ತನಿಖೆ ಆಗಲೇಬೇಕು ಯಾವುದೇ ಪರಿಸ್ಥಿತಿಯಲ್ಲಿ.
ಎಷ್ಟು ಜನರ ಮೇಲೆ ಕಂಪ್ಲೇಂಟ್ ಆಗಿದೆ ಈಗ?
19 ಜನರ ಮೇಲೆ ಆಗಿದೆ ಕಂಪ್ಲೇಂಟ್.
19 ಜನರ ಮೇಲೆ FIR ಆಗಿದೆ.
ಹೌದು, 19 ಜನರ ಮೇಲೆ FIR ಆಗಿದೆ.
ಈಗ ಅವ್ರ ವಿರುದ್ಧ ಕ್ರಮ ಆಗಬೇಕು.
ಹೌದು, ಕಠಿಣ ಕ್ರಮ ಆಗಬೇಕು ಅವ್ರ ಮೇಲೆ.
Karwar Ankola Premier League KPL tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. 12 ತಂಡಗಳು ಭಾಗಿ. karwar Maladevi ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. karwar ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಅಮಿತ್ ಕಾಮತ್ 9035126259, ರತ್ನಾಕರ್ ನಾಯ್ಕ್ 9945372227ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
ಶ್ರೀ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ, ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, karwar. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2,000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.